ಮೊದಲನೇ ಬಾರಿ ಕರ್ನಾಟಕದಲ್ಲಿ archery national championship, police national ಚಾಂಪಿಯನ್ಶಿಪ್ಪನ್ನು ಆಯೋಜನೆ ಮಾಡಿದ್ದಾರೆ. ನಮ್ಮ D G D G I G ಅವರು ಸ್ವತಃ ಆಸಕ್ತಿಯನ್ನು ತಗೊಂಡು ಈ ಚಾಂಪಿಯನ್ಶಿಪ್ಪನ್ನು, ನಮ್ಮಲ್ಲಿ ಟೀಮೇ ಇರಲಿಲ್ಲ, ಕರ್ನಾಟಕದಲ್ಲಿ ಆರ್ಚರಿ ಟೀಮ್ ಪೊಲೀಸ್ನಲ್ಲಿ ಇರಲೇ ಇಲ್ಲ. ಆದರೂ ಕೂಡ ಈ ಚಾಂಪಿಯನ್ಶಿಪ್ ನಾವು ಕಂಡಕ್ಟ್ ಮಾಡ್ತೀವಿ ಅಂತ ಹೇಳಿ ನಮ್ಮ ಪೊಲೀಸ್ ಸ್ಪೋರ್ಟ್ಸ್ ಕೌನ್ಸಿಲ್ ಬೋರ್ಡ್ ಅಂತ ಏನಿದೆ ಅವರ ಜೊತೆಯಲ್ಲಿ ಮಾತನಾಡಿ ನಮ್ಮ ರಾಜ್ಯದಲ್ಲಿ ನಾವು ಆಯೋಜನೆ ಮಾಡ್ತೀವಿ ಅಂತೇಳಿ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. ಅದಕ್ಕಾಗಿ ನಾನು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಜೊತೆಗೆ ನಮ್ಮಲ್ಲಿ ಏನು ಟೀಮ್ ಇರಲಿಲ್ಲ, ಆ ಟೀಮನ್ನು ಕೂಡ ಇವತ್ತು ಮಾಡಿದ್ದಾರೆ. ಹೊಸದಾಗಿ ಹನ್ನೆರಡು ಜನದ್ದು ಒಂದು ಟೀಮ್ ಮಾಡಿದ್ದಾರೆ. ಅವರಿಗೆ ಬೇಕಾದಂಥ ಎಕ್ವಿಪ್ಮೆಂಟ್ಸ್ನೆಲ್ಲ ಕೊಡಿಸಿದ್ದಾರೆ. ಒಂದು ಎಕ್ವಿಪ್ಮೆಂಟು ಮೂರು ಲಕ್ಷ ಮೂರುವರೆ ಲಕ್ಷ ರೂಪಾಯಿ ಆಗುತ್ತೆ. ಅಂಥದ್ರಲ್ಲಿ ಅವರು ಅವರಿಗೆ ಬೇಕಾದಂಥ ಎಲ್ಲ ಉಪಕರಣಗಳನ್ನು ಕೊಡಿಸಿದ್ದಾರೆ ಮತ್ತು ಅವರಿಗೆ ಪ್ರಾಕ್ಟೀಸ್ ಮಾಡಿ ಈ ಟೀಮ್ನಲ್ಲಿ ಚಾಂಪಿಯನ್ಶಿಪ್ಪಲ್ಲಿ ಭಾಗವಹಿಸೋ ರೀತಿ ಮಾಡಿದ್ದಾರೆ.
ಸರ್, ಈ ಅಂಬೇಡ್ಕರ್ ಫ್ಲೆಕ್ಸ್ ಕಟ್ಟುವ ವಿಚಾರದಲ್ಲಿ ಮೈಸೂರಿನಲ್ಲಿ ಎರಡು ಗುಂಪುಗಳ ನಡುವೆ ಗಲಾಟೆಯಾಗಿ ಒಂದಷ್ಟು ಇದಾಗಿದೆ.
ಈಗಾಗಲೇ ಅದಕ್ಕೆ ನಮ್ಮವರು ಕ್ರಮ ತಗೊಂಡಿದ್ದಾರೆ. ಪಂಚಾಯಿತಿಯಲ್ಲಿ ಅವರು ರಸ್ತೆ ಮಾಡಬೇಕು ಅಂತೇಳಿ ಮತ್ತು ಫ್ಲೆಕ್ಸ್ ಹಾಕಬೇಕು ಅಂತೇಳಿ ಇದನ್ನೆಲ್ಲ ಚರ್ಚೆ ಮಾಡಿದಾಗ ಸ್ವಲ್ಪ ಸ್ವಾಭಾವಿಕವಾಗಿ ಎರಡು ಅಭಿಪ್ರಾಯಗಳು ಬರುತ್ತೆ. ಅದಾದ ಮೇಲೆ ಅವರು ಫ್ಲೆಕ್ಸನ್ನು ಹಾಕಿ ಮತ್ತು ಅದನ್ನು ಕಿತ್ತಾಕೋಕೆ ಹೋಗಿ ಅದೆಲ್ಲ ಗಲಾಟೆ ಆಗಿದೆ. ಅದಕ್ಕೆ ಕೇಸಸ್ಸನ್ನು ತಗೊಂಡಿದ್ದಾರೆ. ಕಾನೂನು ಪ್ರಕಾರ ಏನು ಕ್ರಮ ಮಾಡಬೇಕೋ ಅದನ್ನು ಮಾಡ್ತಾರೆ.
ಮತ್ತೊಂದು ಕಡೆ ಸರ್, ಸುಮಲತಾ ಅವರು ಹೇಳ್ತಾರೆ, ಸಂಸದೆ, ಧ್ವಜ ವಿಚಾರವಾಗಿ ಆ, ಮಂಡ್ಯದ ಜಿಲ್ಲಾಡಳಿತ ಆ, ನಡ್ಕೊಂಡ ರೀತಿ ತುಂಬಾ ತಪ್ಪಾಗಿದೆ ಅಂತ ಹೇಳಿ ಹೇಳ್ತಾರೆ. ಜೊತೆಗೆ ಅಲ್ಲಿನ ಶಾಸಕರ ಬಗ್ಗೆ ಕೂಡ ಒಂದಿಷ್ಟು ಆರೋಪವನ್ನ ಮಾಡ್ತಾ ಇದ್ದಾರೆ. ಸ್ಥಳೀಯರು ಸಾಕಷ್ಟು ನೊಂದಿದ್ದಾರೆ ಈ ವಿಚಾರವಾಗಿ ಅಂತಲೂ ಕೂಡ ಹೇಳ್ತಾರೆ.
ನೋಡಿ, ಇಲ್ಲಿ ಜಿಲ್ಲಾಧಿಕಾರಿಗಳಾಗಲಿ, ಪೊಲೀಸ್ ವರಿಷ್ಠಾಧಿಕಾರಿಗಳಾಗಲಿ ಅಥವಾ ಶಾಸಕರಾಗಲಿ ಮೊದಲು ಯಾರೂ ಕೂಡ ಇದರಲ್ಲಿ ಪ್ರವೇಶ ಮಾಡಿರಲೇ ಇಲ್ಲ.
ಬಿಜೆಪಿಯವರು ಜೊ.
ಪಂಚಾಯಿತಿಗೆ ಆ ಊರಿನವರು ಪರ್ಮಿಷನ್ ಕೇಳ್ತಾರೆ, ನಾವು ರಾಷ್ಟ್ರಧ್ವಜ ಆಚರಣೆ ಆರಿಸ್ತೇವೆ ಮತ್ತು ಕನ್ನಡದ ಧ್ವಜ ಆರಿಸ್ತೇವೆ ಅಂತೇಳಿ ಅವರು ಪರ್ಮಿಷನ್ ಕೇಳಿದ್ದಾರೆ. ಪಂಚಾಯಿತಿಯವರು ರೆಸೊಲ್ಯೂಷನ್ ಮಾಡಿ, ಅವರು ಏಕಾಏಕಿಯಾಗಿ ಕೊಟ್ಟಿಲ್ಲ. ಪಂಚಾಯಿತಿಯವರು ರೆಸೊಲ್ಯೂಷನ್ ಮಾಡಿ ನೀವು ರಾಷ್ಟ್ರಧ್ವಜ ಆಚ ಆರಿಸ್ಬೋದು ಮತ್ತು ಕನ್ನಡ ಧ್ವಜ ಆರಿಸ್ಬೋದು ಅಂತೇಳಿ ಕೊಟ್ಟಿದ್ದಾರೆ. ಅದಕ್ಕೆ ಷರತ್ತು ಹಾಕಿ ಕೊಟ್ಟಿದ್ದಾರೆ. ಅದರ ಜೊತೆಗೆ ಅವರು ಮುಚ್ಚಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಯಾರು ಯಾರು ಕೇಳಿದರು ಅವರು ಮುಚ್ಚಳಿಕೆ ಏನಂತ ಕೊಟ್ಟಿದ್ದಾರೆ ಅಂದರೆ, ನಾವು ಯಾವುದೇ ರೀತಿಯ ರಾಜಕೀಯ ಬಾವುಟಗಳನ್ನಾಗಲಿ ಅಥವಾ ಧರ್ಮದ ಬಾವುಟಗಳನ್ನಾಗಲಿ ನಾವು ಹಾರಿಸೋದಿಲ್ಲ, ರಾಷ್ಟ್ರಧ್ವಜ ಮತ್ತು ಕನ್ನಡದ ಧ್ವಜ ಮಾತ್ರ ಹಾರಿಸ್ತೇವೆ ಅಂತೇಳಿ ಮುಚ್ಚಳಿಕೆ ಕೊಟ್ಟಿದ್ದಾರೆ. ಇಲ್ಲಿಯವರೆಗೂ ಯಾವ ಡಿ ಸಿ, ಯಾವ ಎಸ್ ಪಿ, ಯಾವ ಶಾಸಕರು ಕೂಡ ಅಲ್ಲಿ ಪ್ರವೇಶ ಮಾಡಿಲ್ಲ. ಹಾಗಾಗಿ ಯಾವಾಗ ಅದಕ್ಕೆ ವಿರುದ್ಧವಾಗಿ ರಾತ್ರೋರಾತ್ರಿ ಅವರು ಹನುಮ ಧ್ವಜವನ್ನು ಹಾರಿಸಿದ್ರು, ಅದು ಸಾರ್ವಜನಿಕ ಸ್ಥಳದಲ್ಲಿ, ಅದರಲ್ಲೂ ವಿಶೇಷವಾಗಿ ಸರ್ಕಾರಿ ಜಾಗದಲ್ಲಿ ಆ ಕೆಲಸ ಆಗಬಾರ್ದು ಅಂತ ಹೇಳಿ ಅದನ್ನು ತೆಗೆಸಿದ್ದಾರೆ. ಇದರಲ್ಲಿ ಯಾರು ತಪ್ಪಿದೆ ನೀವೇ ಹೇಳಬೇಕು. ಅದನ್ನು ಅವರು ಇದನ್ನು ಇಷ್ಟು ದೊಡ್ಡದು ಮಾಡಿ ಅದು ನ್ಯಾಷನಲ್ ಫ್ಲ್ಯಾಗ್ ಹಾಯಿಸ್ಬೇಕು ಹಾಯಿಸ್ ಮಾಡಿದ್ದಾರೆ ಅಧಿಕಾರಿಗಳು. ಇದರಲ್ಲಿ ಯಾರು ತಪ್ಪಿದೆ? ಶಾಸಕರದೇನು ತಪ್ಪಿದೆ, ಡಿ ಸಿದೇನು ತಪ್ಪಿದೆ, ಎಸ್ ಪಿದೇನು ತಪ್ಪಿದೆ? ಇದನ್ನು ಇತ್ತೀಚೆಗೆ ಇವರು ಇದನ್ನೆಲ್ಲ ರಾಜಕೀಯ ಕಾರಣಕ್ಕೋಸ್ಕರ ಬಳಸ್ಕೊಂಡು ಇದನ್ನು ದೊಡ್ಡದಾಗಿ ಮಾಡೋದಕ್ಕೆ ಹೊರಟಿದ್ದಾರೆ. ರಾಜ್ಯ ಸರ್ಕಾರ ಸಮರ್ಥವಾಗಿದೆ. ನಾವು ಇದನ್ನು ಯಾವ ರೀತಿ ಕಂಟ್ರೋಲ್ ಮಾಡಬೇಕು ಅಥವಾ ಕಾನೂನಿನ ಚೌಕಟ್ಟಿನಲ್ಲಿ ಏನು ಕೆಲಸ ಮಾಡಬೇಕು ಅದನ್ನು ನಾವು ಖಂಡಿತವಾಗಿ ಮಾಡ್ತೇವೆ.
ಸರ್, ಮುಚ್ಚಳಿಕೆ ಬರದಾದ್ಮೇಲೂ ಕೂಡ ಅಲ್ಲಿ ಈ ರೀತಿ ಆಗಿದ್ದಕ್ಕೆ ಪ್ರಮುಖವಾಗಿ ಏನು ಅಲ್ಲಿ?
ಅಲ್ಲ, ಧ್ವಜ ಇಟ್ಕೊಂಡು ಇವ್ರು ರಾಜಕೀಯ ಮಾಡ್ತಾ ಇದ್ದಾರೆ ಸರ್.
ಯಾರು ರಾಜಕೀಯ ಪ್ರಚೋದನೆ ಅಷ್ಟೇ, ಇದು ಬೇರೆ ಏನೂ ಇಲ್ಲ, ಬೇರೆ ಏನೂ ಕಾಣಿಸ್ತಾ ಇಲ್ಲ ನಮಗೆ. ಇದರಲ್ಲಿ ರಾಜಕೀಯಕ್ಕೋಸ್ಕರ ಇವತ್ತು ಲೋಕಸಭಾ ಚುನಾವಣೆ ಬರ್ತಾ ಇದೆ, ಅದರ ಪ್ರಯುಕ್ತ ಎಲ್ಲ ರಾಜಕೀಯ ಕಾರಣಕ್ಕೋಸ್ಕರ ಇಂಥ ಘಟನೆಗಳನ್ನ ಮಾಡ್ತಾ ಇದ್ದಾರೆ. ಸರ್ಕಾರ ಇದನ್ನು ನಾವು ಸಹಿಸೋದಿಲ್ಲ. ಕಾನೂನನ್ನು ಯಾವ ರೀತಿ ಕಾಪಾಡಬೇಕು ಅನ್ನೋದ್ರ ಬಗ್ಗೆ ನಾವು ಅದನ್ನು ಮಾಡ್ತೇವೆ.
ಸರ್, ಈಗ B J P J D S ಒಂದಾಗಿ ಮಾಡ್ತಾ ಇದ್ದಾರೆ ಎಲೆಕ್ಷನ್,
ಸರ್, ಧ್ವಜ ಇಟ್ಕೊಂಡು ರಾಜಕೀಯ ಮಾಡ್ತಿದ್ದಾರಾ ಅಂತ ಹೇಳಿ ಸರ್.
ಆರು ದಿನದಿಂದ ಹಾರಿಸಿರೋದು ಈಗ ಕ್ರಮ ತಗೊಳ್ತಿದ್ದಾರೆ ಅಂತಾರೆ.
ಲೋಕಸಭಾ ಎಲೆಕ್ಷನ್. ಇದರಿಂದ ಕಾಂಗ್ರೆಸ್ಗೆ ಎಫೆಕ್ಟ್ ಆಗುತ್ತಾ ಹೆಂಗೆ
ಇಲ್ಲ, ನಾವು ಜನ ಜನಸಮುದಾಯ ತೀರ್ಮಾನ ಮಾಡ್ತಾರೆ. ನಾವೇನೇ ಮಾಡಿದರೂ ಕೂಡ ಅಂತಿಮವಾಗಿ ರಾಷ್ಟ್ರದ ಸಮಸ್ಯೆಗಳ ಬಗ್ಗೆ ಅಥವಾ ಸ್ಥಳೀಯ ಸಮಸ್ಯೆಗಳ ಬಗ್ಗೆ ಜನ ಪ್ರತಿಕ್ರಿಯೆ ಮಾಡ್ತಾರೆ. ಚುನಾವಣೆಯಲ್ಲಿ ಯಾವ ರೀತಿ ಭಾಗವಹಿಸಬೇಕೋ, ಯಾರಿಗೆ ಮತ ಹಾಕಬೇಕು ಅದು ಅವ್ರಿಗೆ ಬಿಟ್ಟಿದ್ದು. ಆದರೆ ನಾವು ಪ್ರಚೋದನೆ ಮಾಡ್ತಕ್ಕಂಥ ಕೆಲಸವನ್ನು, ಕಾನೂನಿಗೆ ವಿರುದ್ಧ ಆದಂಥ ಕೆಲಸ ಯಾರು ಮಾಡಬಾರ್ದು ಅಷ್ಟೇ ನಾವು ಕೇಳೋದು.
Sir?
Thank you.
ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತ.